ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹೊಂಡಾ ಯೂನಿಕಾರ್ನ್ ಬೈಕು 2024 ಮಾಡಲು single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು ಎರಡು ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಕಳಿಸಿದ್ರಲ್ಲ?
ಯೂನಿಕಾರ್ನ್ ಬೈಕ್ ರೀ ಸರ್ ಅದು.
ಹೊಂಡಾ ಯೂನಿಕಾರ್ನಾ?
ಹಾಂ ಸರ್.
ಓಕೆ, ಯಾವ್ದು ಸರ್ ಮಾಡಲು?
ಅದು ಬೇಸ್ ಸಿಕ್ಸ್ ಐತ್ರಿ ಸರ್. ಅದು ತೊಗೊಂಡು ಒಂದು 1.5 ವರ್ಷ ಆಯ್ತು ರೀ.
2 ವರ್ಷ ಆಗಿದೆಯಾ?
ಹಾಂ, 2 ವರ್ಷ ಕಂಪ್ಲೀಟ್ ಆಗಿಲ್ಲ ರೀ, ಇನ್ನೂ ಕಮ್ಮಿ ಐತ್ರಿ.
ಅಂದರೆ 23 ಮಾಡಲಾ, 24 ಮಾಡಲಾ?
24ರ ಮಾಡಲ್ ರೀ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಇಲ್ಲ ರೀ, ನಾವೇ ಫಸ್ಟ್ ತೊಗೊಂಡೇವೆ ರೀ.
ನೀವೇ ಫಸ್ಟ್ ಓನರ್, ಓಕೆ. ಎಷ್ಟು ಓಡಿದೆ ಸರ್ ಗಾಡಿ?
ಹಾಂ. ಗಾಡಿ ಒಂದು ಅದು 6,000ಕ್ಕೆ ಮುಳ್ಳು ಬಂದಾಗೈತೆ ರೀ. ಒಂದು ಅಜ್ಮಾಸ್ ಒಂದು 20,000ನು 15,000 ಮಟ್ಟ ಓಡಿರ್ಬೋದು ರೀ.
ಹ್ಞೂ, ಏನು ಸರ್ವಿಸ್ ಎಲ್ಲ ಶೋರೂಮಲ್ಲಿ ಮಾಡಿಸಿದ್ರಾ ಹೊರಗಡೆನಾ?
ಶೋರೂಮ್ ರೀ ಸರ್.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜಲ್ಲಿ ಎಷ್ಟಿದಾವೆ?
ಟಯರ್ ಹಿಂದಿಂದ ಹೋಗೈತೆ ರೀ ಸ್ವಲ್ಪ, ಹಿಂದಿಂದ ಚೇಂಜ್ ಮಾಡ್ಬೇಕು ರೀ, ಮುಂದಿಂದ ಐತ್ರಿ.
ಎಲ್ಲ ಶೋರೂಮ್ ಟೈರಾ?
ಹಾಂ ರೀ.
ಓಕೆ.
ಎಲ್ಲ ಶೋರೂಮ್, ನಾವೇನು ಚೇಂಜ್ ಮಾಡ್ಸಿಲ್ಲ ರೀ ಅದು ತಂದಿಂದ. ಅದು 1.5 ವರ್ಷ ಆಯ್ತು ರೀ ತಂದು.
ಹಾಂ, ಗಾಡಿ ಮೇಲೆ ಫೈನಾನ್ಸ್ ಆ ಥರ ಏನಾದರೂ ಹಾಕ್ಸಿದ್ರಾ?
ಏನೂ ಇಲ್ಲ ರೀ ಸರ್, ಎಲ್ಲ ರೋ ಕ್ಯಾಶ್ ಕೊಟ್ಟು ತಂದು.
ಹ್ಞೂ, ಇನ್ಸೂರೆನ್ಸು ಶೋರೂಮ್ದೇ, ನೀವೇನಾದರೂ ಮತ್ತೆ ಫಸ್ಟ್ ಪಾರ್ಟಿ ಕಟ್ಟಿದ್ರಾ?
ಇಲ್ಲ ರೀ, ಎಲ್ಲ ಶೋರೂಮ್ನಿಂದಲೇ ಬಂದೈತೆ ರೀ.
ಓಕೆ, ಅಂದರೆ ತರ್ಡ್ ಪಾರ್ಟಿನೇ ಇದೆ.
ಹ್ಞೂ ರೀ.
ಓಕೆ, ಈಗೆಲ್ಲ ರನ್ನಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ, ಹಾಂ ರೀ, ಎಲ್ಲ ರನ್ನಿಂಗ್ ಕಂಡೀಷನ್ ಎಲ್ಲ ಐತೆ ರೀ.
ಹ್ಞೂ, ಏನು ಡೆಂಟು ಸ್ಕ್ರ್ಯಾಚು ಆಕ್ಸಿಡೆಂಟು ಆ ಥರ ಏನಾದರೂ?
ಏನೂ ಇಲ್ಲ ರೀ ಸರ್.
ಏನಿಲ್ಲ.
ಹ್ಞೂ.
ಓಕೆ, ಮೈಲೇಜೆಲ್ಲ ಏನು ಬರ್ತಿದೆ ಸರ್ ಗಾಡಿ?
ಒಂದು ನಮಗೆ ಚೆಕ್ ಮಾಡಿದಾಗ 55, 54 ಬಂದೈತೆ ರೀ.
ಹ್ಞೂ, ಓಕೆ, ಗಾಡಿ ಇರೋದೆಲ್ಲಿ ಸರ್ ಲೊಕೇಶನು?
ಇಲ್ಲಿ ಬಸವನ ಬಾಗೇವಾಡಿ.
ಯಾವುದು ಬಿಜಾಪುರ ಡಿಸ್ಟ್ರಿಕ್ಕಾ, ಯಾವ್ದು ಬರುತ್ತೆ ಸರ್ ಅದು?
ಬಿಜಾಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ.
ಹ್ಞೂ.
ಅಲ್ಲೇನಾ ಇನ್ಯಾವುದಾದ್ರು ಹಳ್ಳಿನಾ?
ಇದು ಬಸವನ ಬಾಗೇವಾಡಿ ಮಸೀಮ್ನಾಳ್ ರೀ ಇಲ್ಲಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಒಂದು ದೀಡ್ ಹೇಳ್ತೇವೆ ರೀ, ಒಂದು 40 ಬಂದ್ರೆ ಕೊಡ್ತೇನೆ ರೀ ಸರ್.
ಒಂದು
40, 35ರ ಮಟ್ಟ ಬಂದ್ರೆ ಕೊಡ್ತೇನೆ ರೀ.
ಓಕೆ, ನೀವು ತಗೊಂಡಾಗ ಎಷ್ಟಿತ್ತು ಸರ್ ಗಾಡಿ ರೇಟು?
54 ಕೊಡ್ತೀನಿ ರೀ ಸರ್.
1.54 ಇತ್ತಾ?
ಹ್ಞೂ.
ಓಕೆ, ನೀವು ಅಂದರೆ 1.35 ತನಕ ಬಂದರೆ ಕೊಡ್ತೀರಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರು ಇದೆ ಅಲ್ಲ?
ಹಾಂ, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೇ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿರೋದಿಲ್ಲ. ನೀವು ಜಸ್ಟ್ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ.